Hi hello friends, welcome to Sri Life Circle. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಗಿಡಗಳು ಇದ್ದೇ ಇರುತ್ತೆ. ಎಲ್ಲೇ ವಾಸಿಸ್ತಾ ಇದ್ದರೂ ಚಿಕ್ಕ ಪುಟ್ಟ ಜಾಗ ಇದ್ದರೂ ಅಲ್ಲಿ ಗಿಡಗಳನ್ನು ಬೆಳೆಸ್ತೇವೆ. ತುಳಸಿ, money plant, jade plant, ಅಲೋವೆರಾನಂತಹ ತುಂಬ ಮುಖ್ಯವಾಗಿರೋ ಗಿಡಗಳನ್ನು ಬೆಳೆಸೇ ಬೆಳೆಸ್ತೀವಿ. ಎಷ್ಟೋ ಮಂದಿ ತಮಗಿರುವ ಜಾಗದಲ್ಲಿ ಪ್ಲ್ಯಾಂಟ್ಸ್ ಇಡೋದಕ್ಕಿಂತಲೇ ಜಾಗ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲ ಪ್ಲ್ಯಾಂಟ್ಸ್ ಲವರ್ ಅದಕ್ಕಂತೆ ಜಾಗ ಮಾಡಿಕೊಂಡು ಬಾಲ್ಕನಿ, ಟೆರೆಸ್, ಗಾರ್ಡನ್ ಏರಿಯಾ ಅಂತ ಇಟ್ಕೊಂಡು ತಮಗೆ ಬೇಕಾದ ಎಲ್ಲ ಗಿಡಗಳನ್ನು ಬೆಳೆಸ್ತಾರೆ. ಅದರಲ್ಲಿ ಮುಖ್ಯವಾಗಿ ತುಳಸಿ ಗಿಡ. ಈ ಗಿಡ ಹಿಂದೂ ಸಂಪ್ರದಾಯದಲ್ಲಿ ಮುಖ್ಯವಾಗಿದ್ದು ಇದನ್ನು ದೈವ ಸ್ವರೂಪದಲ್ಲಿ ಪೂಜಿಸ್ತೇವೆ. ಇನ್ನು ಅಲೋವೆರಾ ಗಿಡ ಚರ್ಮದ ಕಾಂತಿಗಾಗಿ ಮನೆ ಮೇಲೆ ಕೆಟ್ಟ ದೃಷ್ಟಿ ಬೀಳದಿರಲು ಬೆಳೆಸುತ್ತಾರೆ. ಅದರಂತೆ ಸಾಮಾನ್ಯವಾಗಿ ಬಳ್ಳಿಯ ರೂಪದಲ್ಲಿ ಬೆಳೆಯೋ ಮನಿ ಪ್ಲಾಂಟನ್ನು ಬೆಳೆಸಲಾಗುತ್ತೆ. ಮನಿ ಪ್ಲಾಂಟ್ ಗಿಡವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ನೋಡಬಹುದು. ಮನಿ ಪ್ಲಾಂಟ್ ಗಿಡವನ್ನು ಮನೆಯಲ್ಲಿ ಯಾಕೆ ಬೆಳೆಸಬೇಕು, ಯಾವ ರೀತಿ ಬೆಳೆಸಬೇಕು, ಈ ಗಿಡದಿಂದ ಯಾವ ಲಾಭಗಳು ನಮಗಾಗುತ್ತೆ ಅಂತ ಈ ವಿಡಿಯೋದಲ್ಲಿದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಎಷ್ಟೋ ಮಂದಿ ಮನೆಯಲ್ಲಿ ಮನಿ ಪ್ಲಾಂಟ್ ಬೆಳೆಸಿರ್ತಾರೆ. ಮನಿ ಪ್ಲಾಂಟ್ ಇರೋ ಮನೆಯಲ್ಲಿ ಐಶ್ವರ್ಯ ಹೆಚ್ಚಿರುತ್ತೆ ಎಂಬ ಮಾತಿದೆ. ಮನೆಯಲ್ಲಿ ಮನಿ ಪ್ಲಾಂಟ್ ಇಡೋರು ಅಥವಾ ಇಟ್ಟಿರೋರು ಈ ವಿಷಯಗಳನ್ನು ನೆನಪಲ್ಲಿಟ್ಟುಕೊಳ್ಳಬೇಕು. ಅದರಲ್ಲಿ ಮೊದಲನೆಯ ವಿಷಯ, ಮನಿ ಪ್ಲಾಂಟ್ ಗಿಡವನ್ನು ಸದಾ ಹಣಕಾಸು ಇರಬೇಕು, ಆದಾಯ ಹೆಚ್ಚಾಗಿರಬೇಕು ಅನ್ನೋ ಉದ್ದೇಶದಿಂದಲೇ ಬೆಳೆಸೋದು. ಆದರೆ ಎಲ್ಲಿ ಮನಿ ಪ್ಲಾಂಟ್ ಇಡಬೇಕು ಅನ್ನೋದು ತುಂಬ ಮುಖ್ಯವಾದ ವಿಷಯ. ಮನೆಯ ಎಂಟ್ರೆನ್ಸ್ನಲ್ಲಿ ಅಂದರೆ ಬಾಗಿಲ ಪಕ್ಕದಲ್ಲಿ ಮನಿ ಪ್ಲಾಂಟ್ ಗಿಡ ಇಡಬೇಕು. ಬಾಗಿಲಿಗೆ ಪಕ್ಕ ಕಿಟಕಿ ಇದ್ದರೆ ಆ ಸಹಾಯದ ಮೂಲಕ ಮನೆ ಬಾಗಿಲನ್ನು ಎಲೆಗಳು ಆವರಿಸಬೇಕು. ಬಾಗಿಲ ಮೇಲೆ ಸದಾ ಹಚ್ಚ ಹಸಿರಿನಿಂದ ಎಲೆಗಳು ಇರುವಂತೆ ಬೆಳೆಸಬೇಕು. ಆಗ ವಿಶೇಷವಾಗಿ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಎರಡನೇ ಮುಖ್ಯವಾದ ವಿಷಯ, ಮನಿ ಪ್ಲಾಂಟ್ ಬಳ್ಳಿ ಯಾವಾಗಲೂ ಮೇಲಕ್ಕೆ ಹೋಗಬೇಕು, ಕೆಳಕ್ಕೆ ಮುಖ ಮಾಡಬಾರದು. ಮೇಲಿನ ದಿಕ್ಕಿಗೆ ಬೆಳೆಯುತ್ತಿದ್ದರೆ ಅದು ನಿಮ್ಮ ಮನೆಯಲ್ಲಿನ ಏಳಿಗೆಗೆ ಪ್ರತೀಕವಾಗಿರುತ್ತದೆ. ಕೋಳು ಕಟ್ಟಿ ನಿಲ್ಲಿಸಿದರೆ ಒಳ್ಳೆಯದು. ಎಲೆಗಳು ಹಳದಿ ಬಣ್ಣದ್ದು ಇರಬಾರದು. ಹಣ್ಣಾಗಿರುವ ಎಲೆಗಳನ್ನು ಗಿಡದಿಂದ ತೆಗೆದುಹಾಕಬೇಕು. ಇನ್ನು ಮೂರನೇ ವಿಷಯ, ಪ್ರತಿ ಶುಕ್ರವಾರ ಸಂಜೆ ತುಳಸಿ ಗಿಡದ ಜೊತೆಗೆ ಮನಿ ಪ್ಲಾಂಟ್ ಗಿಡದ ಬಳಿಯೂ ದೀಪ ಬೆಳಗಿಸಬೇಕು. ಇದರಿಂದ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಇನ್ನು ಕೊನೆಯದಾಗಿ, ಮನಿ ಪ್ಲಾಂಟ್ ಗಿಡದ ಬುಡದ ಬಳಿ ಸ್ವಲ್ಪ ಅರಿಶಿನ ಪುಡಿ ಎರಚಿರಬೇಕು. ಇದರಿಂದ ಕ್ರಿಮಿನಾಶಕಗಳಿಂದ ಗಿಡಕ್ಕೆ ತೊಂದರೆ ಆಗುವುದಿಲ್ಲ, ಹಾಗೆ ಪಾಸಿಟಿವ್ ಎನರ್ಜಿ ಸಹ ತುಂಬಿರುತ್ತೆ. ಮನಿ ಪ್ಲಾಂಟ್ ಇಟ್ಟಿರೋ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.